ನಮಸ್ಕಾರ, ನನ್ನ ಹೆಸರು ಸಂತೋಷ್. ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ನನಗೆ ಚಿಕ್ಕಂದಿನಿಂದಲೂ ಕತೆ ಅಂದರೆ ತುಂಬ ಇಷ್ಟ. ಯಾರಿಗಿಷ್ಟ ಇರಲ್ಲ ಹೇಳಿ? ಇಷ್ಟಪಟ್ಟು ಕೇಳುವ ಕತೆಗಳು ಬೇರೆ ಬೇರೆ ಆಗಿರ್ಬೋದು, ಆದರೆ ಕತೆ ಎಲ್ರಿಗೂ ಇಷ್ಟನೇ. ಕತೆಗಳು ನಮ್ಮ ಜೀವನದ ದೊಡ್ಡ ಭಾಗವೇ ಆಗಿರುತ್ತೆ. ನಮ್ಮ ಸಂಸ್ಕೃತಿ, ನಮ್ಮ ನಂಬಿಕೆಗಳು, ಆಚಾರ ವಿಚಾರ, ನಡೆ ನುಡಿ, ನಮ್ಮ ಇತಿಹಾಸ ಅಷ್ಟೇ ಯಾಕೆ, ನಮ್ಮ ದೈನಂದಿನ ಜೀವನವೇ ಒಂದು ದೊಡ್ಡ ಕತೆ ಅಲ್ವಾ? ಅವನ್ನ ಹೇಳೋ ಕೌಶಲ್ಯ ಬೆಳೆಸ್ಕೊಂಡವರು ಒಳ್ಳೆಯ ಕತೆಗಾರರಾಗ್ತಾರೆ. ಅಂತಹವರಲ್ಲಿ ನಾನು ಒಬ್ಬ ಆಗಬೇಕು ಅನ್ನೋದು ನನ್ನ ದೊಡ್ಡ ಆಸೆ. ಆ ಆಸೆಯ ದಿಕ್ಕಿನೆಡೆಗೆ ಒಂದು ಪುಟ್ಟ ಹೆಜ್ಜೆ ನಮ್ಮ ಈ ಯೂಟ್ಯೂಬ್ ಚಾನಲ್ ಕಥಾಗಾರ. ಇದರಲ್ಲಿ ನಮ್ಮ ಸ್ವಂತ ರಚನೆಯ ಸಣ್ಣ ಕತೆಗಳು ಬರ್ತವೆ, ಸ್ವಲ್ಪ ದೊಡ್ಡದಾದ ನೀಳ್ಗತೆಗಳು ಸಹ ಬರ್ತವೆ, ಕವಿತೆಗಳು ಸಹ ಬರ್ತವೆ. ಇವುಗಳನ್ನು ಹೇಳೋರು ನಾವಾದರೂ ಕೇಳೋರು ಅಂದರೆ ನೀವುಗಳು, ಸಹೃದಯರು ತುಂಬಾ ಮುಖ್ಯ. ಒಬ್ಬ ಅಡುಗೆ ಭಟ್ಟ ರುಚಿ ರುಚಿಯಾದ ಅಡುಗೆ ಮಾಡಿ ಅವನೊಬ್ಬನೇ ತಿಂದರೆ ಅದು ಸರಿ ಅನ್ಸುತ್ತಾ? ಇಲ್ಲ. ಆ ಅಡುಗೆನ ಬೇರೆ ಜನರು ಸೇವಿಸಿ ಆನಂದಿಸಿದ್ರೇ ಅವನ ಶ್ರಮಕ್ಕೆ ಒಂದು ಸಾರ್ಥಕತೆ ಅಥವಾ ಪ್ರತಿಫಲ ಸಿಗೋದು. ಅದೇ ರೀತಿ ಬರಹಗಾರರು ಕೂಡ ಏನು ಬರೆದ್ರು, ಎಷ್ಟು ಬರೆದ್ರು ಅದನ್ನು ಓದೋರು ಅಥವಾ ಕೇಳೋರು ಇಲ್ದಿದ್ರೆ ಅದಕ್ಕೆ ಸಾರ್ಥಕತೆ ಸಿಗೋದಿಲ್ಲ. ಇದನ್ನೇ ಅಭಿನವ ಗುಪ್ತ ಹೀಗೆ ಹೇಳಿದ್ದಾನೆ: ಕಟ್ಟಿಯು ಮೇನು ಮಾಲೆಗಾರನ ಪೊಸಬಾಸಿಗಂ ಮುಡಿವ ಭೋಗಿಗಳಿಲ್ಲದೆ ಬಾಡಿಪೋಗದೆ. ಅಂದರೆ ಇಲ್ಲಿ ಅಭಿನವ ಗುಪ್ತ ಕಾವ್ಯ ಸೃಷ್ಟಿಯನ್ನು ಒಂದು ಹೂವಿನ ಮಾಲೆಗೆ ಹೋಲಿಸಿದ್ದಾನೆ. ಹಾಗೆ ಸಹೃದಯರನ್ನು ಅಂದರೆ ಓದುಗರನ್ನು ಆ ಮಾಲೆಯನ್ನು ಇಷ್ಟಪಟ್ಟು ಧರಿಸ್ತಾರಲ್ಲ ಅವ್ರಿಗೆ ಹೋಲಿಸಿದ್ದಾನೆ. ಅಂದರೆ ಎಂಥ ಒಳ್ಳೆ ಸುಂದರವಾದ ಹಾರ ಆಗಿದ್ರೂ ಕೂಡ ಅದನ್ನು ಯಾರು ಇಷ್ಟಪಟ್ಟು ಧರಿಸದೆ ಅದು ಹಾಗೇ ಬಾಡೋದ್ರೆ ಅದಕ್ಕೆ ಅರ್ಥವೇ ಇರೋದಿಲ್ಲ. ಅಭಿನವ ಗುಪ್ತನ ಪ್ರಕಾರ ಕಾವ್ಯವು ಸಾರ್ಥಕವಾಗುವುದು ರಸಿಕನ ಹೃದಯದಲ್ಲಿ ಮತ್ತೆ ನೆಲೆಗೊಂಡಾಗ ಮಾತ್ರ. ಹಾಗಾಗಿ ನಿಮ್ಮ ಪ್ರೋತ್ಸಾಹ ಸಹಕಾರಗಳು ನಮಗೆ ಬಹಳ ಮುಖ್ಯ. ನಾವು ಬಡಿಸೋ ಅಡುಗೆನ ತಿಂದು ರುಚಿ ನೋಡಿ ಅದು ಹೇಗಿದೆ ಅಂತ ಹೇಳಬೇಕಾಗಿರೋರು ನೀವೇ. ಉಪ್ಪು ಖಾರ ಸಿಹಿಗಳನ್ನು ಸರಿಯಾಗಿಯೇ ಬೆರೆಸ್ತೇವೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದಲ್ಲಿ ಹೇಳಿ ಸರಿ ಮಾಡ್ಕೊಳ್ತೇವೆ. ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸೋದಕ್ಕೆ ಇಷ್ಟಪಡ್ತೀನಿ. ನಾವು ಕತೆ ಹೇಳ್ತಾ ಇರ್ತೀವಿ, ನೀವು ಕೇಳ್ತಾ ಇರಿ. ಮತ್ತೆ ಸಿಗೋಣ. ನಮಸ್ಕಾರ, ಶುಭ ದಿನ.